ಎಲ್ಲರಿಗೂ ನಮಸ್ಕಾರ, Srujanacraftsಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ಅಶ್ವತ್ಥ ವೃಕ್ಷದ ಎಲೆಯಿಂದ ಮಾಡೋ ಒಂದು ವಾಲ್ ಡೆಕೋರ್ನ ತೋರಿಸ್ತಾ ಇದ್ದೀನಿ. ಈ ಎಲೆಗಳನ್ನು ಕೆಲವು ದಿನ ನೀರಲ್ಲಿ ನೆನೆಸಿ ಅದರ ಮೇಲ್ಪದರವನ್ನು ನಿಧಾನವಾಗಿ ಉಜ್ಜಿ ತೆಗಿಬೇಕು. ಆಮೇಲೆ ಅದನ್ನು ಒಣಗಿಸಬೇಕು. ನಂತರ ಅದನ್ನು ವಾಲ್ ಡೆಕೋರ್ಗೆ ಬಳಸಬಹುದು. ಈ ಎಲೆಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಅವು ನಕಾರಾತ್ಮಕ ಎನರ್ಜಿನ ಕಡಿಮೆ ಮಾಡಿ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತವೆ ಅಂತ ನಂಬಿಕೆ ಇದೆ. ನಾನು ಈ ವಾಲ್ ಡೆಕೋರ್ಗೆ ಹಳೆಯ ಒಂದು ಫೋಟೋ ಫ್ರೇಮ್ನ ಹಿಂಬದಿ ಕಾರ್ಡ್ಬೋರ್ಡನ್ನು ಉಪಯೋಗಿಸ್ತಾ ಇದ್ದೀನಿ. ಅದಕ್ಕೆ ಮುಂಚೆನೇ ತೂಗು ಹಾಕೋಕ್ಕೋಸ್ಕರ ಮಾಡಿರೋ ಕೊಂಡಿ ಹಾಗೇ ಇತ್ತು. ಅದಕ್ಕೆ ಫೆವಿಕಾಲ್ ಹಾಕಿ ಒಂದು ವೆಲ್ವೆಟ್ ಬಟ್ಟೆಯನ್ನು ಅಂಟಿಸ್ತಾ ಇದ್ದೀನಿ. ನಾನಿಲ್ಲಿ ಕೆಂಪು ಬಣ್ಣದ ವೆಲ್ವೆಟ್ ಬಟ್ಟೆಯನ್ನು ಉಪಯೋಗಿಸ್ತಾ ಇದ್ದೀನಿ, ಯಾಕಂದರೆ ಅದ್ರ ಮೇಲೆ ಒಣಗಿದ ಎಲೆ ಇಟ್ಟಾಗ ಅದು ಕಾಂಟ್ರಾಸ್ಟಾಗಿ ಎದ್ದು ಕಾಣುತ್ತೆ. ಎಲೆ ಲೈಟ್ ಕಲರ್ ಇರೋದ್ರಿಂದ ಮತ್ತು ಇದು ಕೆಂಪಿರೋದ್ರಿಂದ ಅದು ಎದ್ದು ಕಾಣುತ್ತೆ. ಇದಾದ ನಂತರ ಎಲೆಗೆ ಒಂದು ಬಂಗಾರದ ಬಣ್ಣದ ಔಟ್ಲೈನ್ ಮಾಡೋಕ್ಕೋಸ್ಕರ ನಾನು ಗೋಲ್ಡನ್ ಪೇಪರ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಎಲೆಯನ್ನು ಅಂಟಿಸ್ತಾ ಇದ್ದೀನಿ. ಇದಾದ ನಂತರ ನಾನು ಫ್ರೇಮ್ ಮಾಡೋಕ್ಕೋಸ್ಕರ ಒಂದು ಗೋಲ್ಡನ್ ಕಲರ್ದು ಸ್ವೀಟ್ ಬಾಕ್ಸು ಉಪಯೋಗಿಸ್ತಾ ಇದ್ದೀನಿ. ಅದರ ಸೈಡ್ಗಳನ್ನು ಕಟ್ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಟ್ಕೋತೀನಿ. ಹಾಗೆ ಅದರದ್ದು ಕೆಳಗಿನ ಭಾಗ ನೀಲಿ ಬಣ್ಣದ್ದು ಒಳ್ಳೆ ಡಿಸೈನ್ ಇರುವಂಥದ್ದು ಇತ್ತು, ಅದದ್ದು ಕಟ್ ಮಾಡಿಕೊಂಡು ಸ್ಟ್ರಿಪ್ಸ್ ಥರ ಮಾಡ್ಕೋತಾ ಇದ್ದೀನಿ. 4 ಸ್ಟ್ರಿಪ್ಸ್ ಮಾಡ್ಕೊಂಡಿದ್ದೀನಿ, ಗೋಲ್ಡನ್ ಕಲರು ಮತ್ತು ನೀಲಿ ಬಣ್ಣದ್ದು. ಈಗ ಗೋಲ್ಡನ್ ಕಲರ್ ಸ್ಟ್ರಿಪ್ಸ್ ಮೇಲೆ ನೀಲಿ ಬಣ್ಣದ ಸ್ಟ್ರಿಪ್ಸ್ನ ಅಂಟಿಸ್ತಾ ಇದ್ದೀನಿ. ಮತ್ತು ಇದ್ರ ಉದ್ದ ನಮಗೆ ಫ್ರೇಮ್ ಉದ್ದ ಅಗಲ ಎಷ್ಟು ಬೇಕೋ ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಈಗ ಹಿಂಬದಿ ಫ್ರೇಮ್ ಮಾಡೋಕ್ಕೋಸ್ಕರ ಒಂದು ಕಾರ್ಡ್ಬೋರ್ಡಲ್ಲಿ ನಮ್ಮ ವಾಲ್ ಡೆಕೋರ್ನ ಸೈಜ್ ಕರೆಕ್ಟಾಗಿ ಕಟ್ ಮಾಡಿ ಅದಕ್ಕೆ ಫೆವಿಕಾಲ್ ಹಚ್ತಾ ಇದ್ದೀನಿ. ಮತ್ತು ಈ ಫ್ರೇಮ್ಗೆ ನಾನು OHP sheet ಅಂದರೆ ಟ್ರಾನ್ಸ್ಪರೆಂಟ್ ಶೀಟ್ ಅದನ್ನು ಮೇಲಿಂದ ಅಂಟಿಸ್ತಾ ಇದ್ದೀನಿ. ಇದನ್ನು ನಾನು ಗ್ಲಾಸ್ ಬದಲಿಗೆ ಯೂಸ್ ಮಾಡ್ತಾಯಿದ್ದೀನಿ. ಗ್ಲಾಸ್ ಯೂಸ್ ಮಾಡಿದರೆ ಅದು ತುಂಬ ಭಾರ ಆಗುತ್ತೆ. ಅದೇ OHP sheet use ಮಾಡಿದರೆ ಅಷ್ಟು ಭಾರ ಇರಲ್ಲ. ಇದಾದ ನಂತರ ನಾನು ಮೊದಲೇ ತಯಾರು ಮಾಡಿ ಇಟ್ಕೊಂಡ ಪೇಪರ್ ಸ್ಟ್ರಿಪ್ಗಳನ್ನು, ಕಾರ್ಡ್ಬೋರ್ಡ್ ಸ್ಟ್ರಿಪ್ಪನ್ನು ಮುಂಭಾಗದಿಂದ ಅಂಟಿಸ್ತಾ ಇದ್ದೀನಿ. ಈಗ ಫ್ರೇಮಿನ ಹಿಂಭಾಗಕ್ಕೆ ಫೆವಿಕಾಲನ್ನು ಹಚ್ತಾ ಇದ್ದೀನಿ. ಇದನ್ನು ನಾನು ನಮ್ಮ ವಾಲ್ ಡೆಕೋರ್ನ ಮುಂಭಾಗದಿಂದ ಅಂಟಿಸ್ತೀನಿ. ಈಗ ಮುಂಭಾಗದ ಫ್ರೇಮ್ ತಯಾರಾಗಿದೆ. ಇದಾದ ನಂತರ ಫ್ರೇಮಿನ ಹಿಂಭಾಗವನ್ನು ಫಿನಿಶಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಆ ಫ್ರೇಮ್ ಓಪನ್ ಆಗಿತ್ತು, ಅದನ್ನೆಲ್ಲ ಸೆಕ್ಯೂರ್ ಮಾಡಬೇಕು. ಅದಕ್ಕೋಸ್ಕರ ನೀಲಿ ಬಣ್ಣದ ಗಮ್ ಟೇಪನ್ನು ಅಂಟಿಸಿ ಅದನ್ನು ಸೆಕ್ಯೂರ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ನಮ್ಮ ವಾಲ್ ಡೆಕೋರ್ ರೆಡಿ ಆಯಿತು. ಇದನ್ನು ಗೋಡೆಗೆ ಹಾಕಿ ಮೇಲಿಂದ ಈ ಥರ ಒಂದು ಲೈಟ್ ಹಾಕಿದರೆ ತುಂಬ ಸುಂದರವಾಗಿ ಕಾಣುತ್ತೆ. ಈ ವಿಡಿಯೋ ಹೇಗನ್ನಿಸ್ತು ತಿಳಿಸಿ.